ದೇಶ ಕಂಡಂತ ಅಪ್ರತಿಮ ರಾಜಕಾರಣಿ ಹಿಂದುಳಿದ ವರ್ಗಗಳ ಆರಾಧ್ಯ ದೈವ ದೇವರಾಜೂರವರ ನೂರ ಹತ್ತನೇ ಜಯಂತ್ಯುತ್ಸವದ ಜೊತೆಗೆ ಈ ರಾಷ್ಟ್ರದ ಮಾಜಿ ಪ್ರಧಾನಮಂತ್ರಿಗಳು ಈ ದೇಶ ಕಂಡಂತ మేధావి రాజకారిణి ఇందిరాధివర మధన రాజీవ్ గాంధి జన్మదినోత్సవం ఇబ్బంది జన్మదినోత్సవ ఈ సందర్భంలో శుభాకాంక్షలు హేదికే అధ్యక్షత్య వహిత ఈ తాలూకా తండాధికారి హిరియరద స్వతంత్ర హోరాటారంత శ్రీనివాస్ గౌరవే బ్లాక్ కాంగ్రెస్ అధ్యక్షు హిరియ ಮುಖಂಡರಾದಂಥ ಅಮಾನುಲ್ಲ ಅವರೇ ಅವರೇ ಸುಬ್ರಹ್ಮಣ್ಯ ಅವರೇ ಜಯರಾಮ್ ರೆಡ್ಡಿ ಅವರೇ ರಾಮಕೃಷ್ಣ ಅವರೇ ವಿಜಯಕುಮಾರ್ ಅವರೇ ಎಲ್ಲ ಮುಖಂಡರೆ ತಾಲೂಕಿನ ಮುಖಂಡರೆ ಮತ್ತು ಪತ್ರಿಕಾ ಮಾಧ್ಯಮದವರು ಮತ್ತು ಎಲ್ಲ ನಮ್ಮ ತಾಲೂಕಿನ ಅಧಿಕಾರಿ ಏನಿವತ್ತು ನಮ್ಮ ದೇವ ಜಯರಾಮ್ ಏನಿವತ್ತು ಈ ದೇಶದಲ್ಲಿ ಹಿಂದುಳಿದವರ್ಗಗಳು ಅಲ್ಪಸಂಖ್ಯಾತರು ದಲಿತರ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ಆ ಕಾಲದಲ್ಲೇ ಕೇವಲ ಅರವತ್ತಾರು ವರ್ಷಗಳು ಮಾತ್ರ ಅವರು ಬಕ್ಕಿದ್ರು ಆ ಅರವತ್ತಾರು ವರ್ಷಗಳ ಸೇವಾವಧಿಯಲ್ಲಿ ರಾಜ್ಯ ಕಂಡಂತ ಕೊಡ್ತೀನಿ ಯಾಕೆ ಇವತ್ತು ದೇವರಾಜ್ ಅವತ್ತು ಈ ರಾಜ್ಯದಲ್ಲಿ ಈ ದೇಶದಲ್ಲಿ ಅವರು ಮಾಡಿದಂತಹ ಸೇವಾ ಕಾರ್ಯಗಳು ಇವತ್ತು ಜೀವ ಪದ್ಧತಿ ಇರ್ಬೋದು ಮೂರನೇ ತಾರೀಕು ಏನು ಈ ಸಮಾಜದ ನೇತಾರ ಅಂತ ಕಾಗೋಡು ತಿಮ್ಮಪ್ಪ ನೇತೃತ್ವದಲ್ಲಿ ಏನು ವಿಜಯಕುಮಾರ್ ಪ್ರಸ್ತಾಪ ಮಾಡ್ತು ಸಾವಿರಾರೇ ಏನು ಅರಣ್ಯ ಭೂಮಿ ಒತ್ತುವರಿ ಮಾಡಿಕೊಂಡಿದ್ದು ಆ ಅರಣ್ಯ ಭೂಮಿಯನ್ನು ಕೆಲವು ಸರ್ಕಾರಗಳು ಹಿಂದೆ ರೈತರ ಪರವಾಗಿ ಅದೇ ಕಾರ್ಯಕ್ರಮವನ್ನು ಇಪ್ಪತ್ತ್ ಮೂರನೇ ತಾರೀಕು ಮಾನ್ಯ ಕಾಗೋಡು ತಿಮ್ಮಪ್ಪ ನೇತೃತ್ವದಲ್ಲಿ ಕಾರ್ಯಕ್ರಮ ಇಟ್ಕೊಂಡಿತ್ತು ಹಿಂದೂ ದೊಡ್ಡ ಚಳವಳಿಯಿಂದ ಹಿಂದ ಚಳುವಳಿಯಿಂದ ಅದಕ್ಕೆ ಮುಂದಿನ ನೇತೃತ್ವದ ಕಾಗೋಡು ತಿಮ್ಮಪ್ಪ ನೇತೃತ್ವದಲ್ಲಿ ಸಿದ್ದರಾಮಯ್ಯ ಎನ್ನುವ ಸಭೆ ಕರೆಯಬೇಕು ಮುಂದಿನ ದಿನಗಳಲ್ಲಿ ಅದೇ ಪೂರ್ವ ಭಿ ಸಭೆ ಇಟ್ಕೊಂಡಿತ್ತು ಯಾಕೆಂದರೆ ಇವತ್ತೂ ರೈತರಿಗೆ ಅಲ್ಲಿ ಕೆಲವರು ಜಮೀನು ಹೋಗಿದೆ ಅದಕ್ಕೆ ಪರಿಹಾರ ಕೊಟ್ಟಿಲ್ಲ ಕೆಲವರು ಜಮೀನು ಉತ್ಕೊಳ್ತಾ ಇದ್ದಾರೆ ಇವಾಗ ಕಿತ್ಕೋತಾ ಇದ್ದಾರೆ ಇವೆಲ್ಲ ಇನ್ನೂ ನಾವು ಅನುಭವಿಸ್ತಾ ಇದ್ದೀವಿ ಇದನ್ನು ಮೊದಲೇ ಯುವರಾಜ ದೂರದೃಷ್ಟಿ ಆ ಕಾಲದಲ್ಲಿ ಹುಳುವನೆ ಬೋಗುಡ ಮಾಡುವ ಕಾನೂನು ತಂದು ಇವತ್ತು ಈ ರಾಜ್ಯದ ಜನತೆ ಅದೇ ಅವರ ಹಾನಿಯಲ್ಲೇ ಕೂಡ ರಾಜ್ಯದ ಮುಖ್ಯಮಂತ್ರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಈಗಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಅವರ ಆದಿಯಾಗಿರುವ ಕಾರ್ಯಕ್ರಮ ಇವತ್ತು ಐದು ಗ್ಯಾರಂಟಿಗಳಿರ್ಬೋದು ಇವತ್ತು ಹೆಚ್ಚಿನ ರೀತಿಯಲ್ಲಿ ಐದು ಗ್ಯಾರಂಟಿಗಳು ಹೇಳಿದ್ವಿ ಯಾಕಂದ್ರೆ ನಾವಿಲ್ಲಿ ಭಾಷಣ ಮಾಡಿ ಹೊರಬಿಡ್ತಾ ಈ ಸಲ ಒಂದು ಪಲ್ಲಕ್ಕಿ ಆದರೂ ಮಾಡಿ ಕಾರ್ಯಕ್ರಮ ಮುಗಿಸೋಣ ಆಮೇಲೆ ಕೋಲಾರ ಕಾರ್ಯಕ್ರಮಕ್ಕೆ ಹೋಗೋಣ ಅಂತೇಳಿ ಹೇಳಿದ್ವಿ ನಮ್ಮ ಮುನ್ಸಿಪಲ್ ಆಫೀಸ್ ಪಲ್ಲಕ್ಕಿ ಮಾಡಿ ಅದಕ್ಕೂ ಪೂಜೆ ಮಾಡಿ ಕಾರ್ಯಕ್ರಮ ಮುಗಿಸೋಣ ಇಷ್ಟು ಮಾತಾಡೋಕ್ಕೆ ಮಾತಾಡೋಕ್ಕೆ ಅವಕಾಶ ಕೊಡುತ್ತೆ பாட்டம் <laughs> சொ <laughs> <laughs> <laughs>